ಈ ಪ್ರಸನ್ನ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರೆ ಪ್ರಸಿದ್ಧವಾದ ಮತ್ತು ಇದು ಪುರಾಣವಾದ ಒಂದು ಜಾತ್ರೆ. ಇದು ಲಕ್ಷಾಂತರ ಅಭಿಮಾನಿಗಳು ಈ ಜಾತ್ರೆಗೆ ಭಾಗವಹಿಸಿ ಇಲ್ಲಿ ಬಂದು ದೇವರನ್ನ ಹರಕೆ ಮಾಡ್ಕೊಂಡು ಹೋದರೆ ನಮಗೆ ಯಾವುದೋ ಒಂದು ನಮಗೆ ಆ ದೇವರು ನಮಗೊಂದು ವರ ಕೊಡ್ತಾರೆ. ಈ ನಮ್ಮ ಅಕ್ಕಪಕ್ಕ ಚಿಕ್ಕಬಳ್ಳಾಪುರ, ಕೋಲಾರ, ಕೆ ಜಿ ಎಫ್, ಶ್ರೀನಿವಾಸಪುರ, ತಮಿಳ್ನಾಡು, ಆಂಧ್ರ ಕಡೆಯಿಂದ ಬಂದು ಇಲ್ಲೆಲ್ಲ ದೇವ್ರನ್ನ ಹರಕೆ ಕೊಯ್ಕೊಂಡು ಹೋಗಿ ಹೋಗಿ ಲಕ್ಷಾಂತರ, ಕಡಿಮೆ ಅಂದ್ರೆ ಇವತ್ತೊಂದು ಎರಡು ಲಕ್ಷ ಭಕ್ತಾದಿಗಳು ಬಂದಿರ್ತಾರೆ. ಆ ಆವಣಿ ರಾಮಲಿಂಗೇಶ್ವರ ನಮ್ಮ ಈ ನಾಡಿನ ಅಂತ ಒಳ್ಳೆ ಮಳೆ ಬೆಳೆ ಆಗಿ ಎಲ್ಲ ರೈತರಿಗೂ ಮತ್ತು ಎಲ್ಲ ಇದರಲ್ಲಿ ಒಳ್ಳೆ ಇದ್ಕೊಳ್ಳಿ ಅಂತ ಬೇಡ್ಕೊಳ್ಳುತ್ತಾ, ಮಕ್ಕಳು ಬಂದು ಇಲ್ಲಿ ಬೆಟ್ಟದ ಮೇಲಕ್ಕೆ ಲವಕುಶ ಬೆಟ್ಟಕ್ಕೆ ಹೋಗಿ ಹರಕೆ ಹೊತ್ಕೊಂಡು ಮದುವೆ ಆಗಲಿ ಮತ್ತು ಮಕ್ಕಳಾಗಲಿ ಅಂತ ಭಕ್ತಾದಿಗಳು ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಎಲ್ರಿಗೂ ಅದು ದೇವರು ಅವ್ರಿಗೆ ಕರುಣೆ ವಹಿಸಿ ಎಲ್ಲ ದೇವ ದೇವಾನ್ ದೇವತೆಗಳು ಇಲ್ಲಿ ನಮಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಈ ವರ್ಷ ವರ್ಷನೂ ಇನ್ನೂ ವಿಜೃಂಭಣವಾಗಿ ಮಾಡಿಕೊಡ್ಬೇಕಂತ ಮತ್ತು ನಮ್ಮ ಘನ ಸರ್ಕಾರ ಕೂಡ ಒಳ್ಳೆ ಇದಕ್ಕೆ ಏನು ಬೇಕು ಎಲ್ಲ ಸೆಕ್ಯೂರಿಟಿ, ಪೊಲೀಸ್ ಇಲಾಖೆ ಆಗಲಿ ಎಲ್ಲ ಇಲಾಖೆಗಳು ಆ, ಅಚ್ಚುಕಟ್ಟಾಗಿ ಇದು ನಿರ್ವಹಿಸಿದ್ದಾರೆ. ಎಲ್ರಿಗೂ ಈ ಜಾತ್ರೆಗೆ ಬಂದಂಥ ಭಕ್ತಾದಿಗಳಿಗೂ ಸಾಷ್ಟಾಂಗ ನಮಸ್ಕಾರಗಳು.
ನೀವು ಯಾವಾಗಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ನಾವು ಪುರಾತನ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮ ತಂದೆ ತಾಯಿಗಳು ಕೂಡ ಇಲ್ಲಿ ಬಂದು ಹರಕೆ ಹೊತ್ಕೊಂಡು ಹೋಗಿದ್ದಾರೆ. ಅದೆಲ್ಲ ದೇವರು ನಮಗೆ ಕರುಣಿಸಿದ್ದಾರೆ. ಒಳಗಡೆ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮ ಮುಳಬಾಗಿಲು ಇಲಾಖೆ ಇದೆಲ್ಲ ವಹಿಸ್ಕೊಂಡು, ಪೊಲೀಸ್ ಇಲಾಖೆ ಆಗಲಿ ಮತ್ತು ತಾಲೂಕ್ ಪಂಚಾಯಿತಿ ಎಲ್ಲ ಇದನ್ನು ವಹಿಸ್ಕೊಂಡು, ನಮ್ಮ ಎಮ್ ಎಲ್ ಎ ಅವರ ಮತ್ತು ಮತ್ತು ಈ ಲೋಕಲ್ ಎಲ್ಲ ಪಂಚಾಯಿತಿ ಮಟ್ಟದಲ್ಲಿ ಎಲ್ಲ ಇದು ಮಾಡಿಕೊಂಡು ಒಳ್ಳೆ ಜಾತ್ರೆಗೆ ಒಳ್ಳೆ ಒಂದು ಒಳ್ಳೆ ಉತ್ಸವ. ಇಡೀ ನಮ್ಮ ಜಿಲ್ಲೆಯಲ್ಲಿ ಇದೆ ಪ್ರಸಿದ್ಧ ಜಾತ್ರೆ ಇದು, ನಂಬರ್ ಒನ್ ಇದು. ಎರಡು ಲಕ್ಷದಿಂದ ಮೂರು ಲಕ್ಷ ಜನ ಸೇರ್- ಸೇರ್ತಾರೆ ಈ ಬ- ಈ ಜಾತ್ರೆಗೆ. ಇದೇ ಥರ ವರ್ಷ ವರ್ಷ ನಡೆಸ್ಕೊಂಡು ಎಲ್ಲ ಭಕ್ತಾದಿಗಳು ಬಂದು ದೇವರನ್ನ ಹರಕೆ ಮಾಡ್ಕೊಂಡು ಹೋಗ್ಬೇಕಂತ ಈ ಎರಡು ಮಾತು ಹೇಳ್ತೀನಿ.